ನಮಸ್ಕಾರ ವೀಕ್ಷಕರೇ, welcome back to Raj Recipes. ಇವತ್ತು ನಮ್ಮ ಕಿಚನ್ನಲ್ಲಿ ಬದನೆಕಾಯಿಂದ ಒಂದು ಒಳ್ಳೆ ಬದನೆಕಾಯಿ ಬಜ್ಜಿ ಮಾಡೋಣ. ಈ ಬದನೆಕಾಯಿ ಬಜ್ಜಿ ನಿಮಗೆ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಅನ್ನದ ಜೊತೆಗೆ ಮತ್ತು ಪಲಾವ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು ಬದನೆಕಾಯಿ ಬಜ್ಜಿ. ನೋಡಿ, ನಾನೀಗ 5 ಬದನೆಕಾಯಿ ತೊಗೊಂಡಿದ್ದೆ. ಆ 5ನ್ನು ಹಚ್ಚಿ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ನಾವು ಒಂದು 2ರಿಂದ 3 ವಿಜಿಲನ್ನು ಹಾಕಿಸ್ಕೋಬೇಕು. ನಂತರ ನೋಡಿ, ಇಲ್ಲಿ ನಾನು ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ, ಹಸಿ ಶುಂಠಿ ಹಾಕ್ಕೊಂಡಿಟ್ಕೊಂಡಿದ್ದೀನಿ. ಈಗ ನೋಡಿ, ಕುಕ್ಕರಲ್ಲಿ ವಿಸಿಲ್ ಆಗಿದೆ, ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಇದನ್ನು ನಾವು ಚೆನ್ನಾಗಿ ದಡಿಸ್ಕೋಬೇಕು, ಅಂದರೆ ಮೆತ್ತಗೆ ಮಾಡ್ಕೋಬೇಕು ಇದನ್ನು ನಾವು. ನಂತರ ನಾವು ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ನಾವು ಮಸಾಲಗಳನ್ನು ಹಾಕಬೇಕು. ಅಂದರೆ ಸಾಸಿವೆ 2 ಸ್ಪೂನ್, ಸಾಸಿವೆ 2 ಸ್ಪೂನ್ ಜೀರಿಗೆ, ಮತ್ತು ಈಗ ನಾನು ಇದಕ್ಕೆ ಸ್ವಲ್ಪ ಇಂಗು ತೊಗೊಂಡಿದ್ದೀನಿ. ಆಪ್ಷನಲ್, ಬೇಕಂದರೆ ಇಂಗು ತೊಗೋಬೋದು, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಈಗ ನಾನು ಹಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಕರಿಬೇವು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಆದಮೇಲೆ ನಾನು ಈಗ ಹಸಿ ಶುಂಠಿನ ರುಬ್ಬಿಟ್ಕೊಂಡಿದ್ನಲ್ವ, ಆ ಹಸಿ ಶುಂಠಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಬಜ್ಜಿ ಮಾಡೋದು ತುಂಬ ಸಿಂಪಲ್ಲು, ಅಷ್ಟೇ ರುಚಿಕರವಾಗಿರುತ್ತೆ. ನೋಡಿ, ಈಗ ನಾನು ಹಸಿ ಶುಂಠಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಅರಿಶಿಣ, ಮತ್ತು ಒಂದೆರಡು ಸ್ಪೂನ್ ಧನಿಯಾ, ಮತ್ತು 2 ಸ್ಪೂನ್ ಖಾರ. ನೀವು ಖಾರ ಮತ್ತು ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ತೊಗೊಳ್ರಿ. ಸ್ವಲ್ಪ ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ಈಗ ನೋಡಿ, ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಬದನೆಕಾಯಿನ, ಅದನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಸಿಂಪಲ್ ನೋಡಿ, ಮುಗೀತು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೆ ಚೆನ್ನಾಗಿ ಕಲಿಸ್ಕೊಂಡು ಒಂದು 2 ನಿಮಿಷ ನಾವು ಫ್ರೈ ಆಗ್ಲಿಕ್ಕೆ ಬಿಟ್ಬಿಟ್ರೆ ಮುಗೀತು. ನೋಡಿ, ಈಗ ನಾನು ಕೊನೆಯಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಕಲಿಸ್ಕೊಂಡ್ವಿ ಅಂದರೆ ಮುಗೀತು. ನೋಡಿ, ಎಷ್ಟು ಸಿಂಪಲ್ಲಾಗಿದೆ ಇದು ರೆಸಿಪಿ. ನೀವು ಟ್ರೈ ಮಾಡಿ. ರೆಗ್ಯುಲರಾಗಿ ಬದನೆಕಾಯಿ ಮಾಡ್ತಾ ಇರ್ತೀರ, ಇದೊಂಥರ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು. ನೀವು ಇದು ಒಂದು ಬದನೆಕಾಯಿ ಮಾಡಿದ್ರಿ ಅಂದರೆ ನೀವು ರೊಟ್ಟಿ ಜೊತೆಗೂ ತಿನ್ಬೋದು, ಚಪಾತಿಗೂ ತಿನ್ಬೋದು, ರೈಸ್ಗೂ ಮ್ಯಾಚ್ ಆಗುತ್ತೆ, ಪಲಾವ್ಗೂ ಮ್ಯಾಚ್ ಆಗುತ್ತೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನೋಡಿ, ಈಗ ಇದು ಆಗಿದೆ ಕಂಪ್ಲೀಟಾಗಿ. ಈಗ ನಾನು ಇದನ್ನು ರೊಟ್ಟಿ ಜೊತೆಗೆ ಟೇಸ್ಟ್ ಮಾಡಿ ಹೇಳ್ತೀನಿ. ಈಗ ನಾನು ರೊಟ್ಟಿ ತೊಗೊಂಡಿದ್ದೀನಿ ಒಂದು. ನನಗೆ ಸ್ವಲ್ಪ ಎಲ್ಲದಕ್ಕೂ ತುಪ್ಪ ಹಾಕ್ಕೊಳ್ಳೋ ಅಭ್ಯಾಸ. ನೀವು ತುಪ್ಪ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ರುಚಿ ಅಂತೂ ಅಲ್ಟಿಮೇಟ್ ಆಗಿದೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.